ಪತಿ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಪತ್ನಿ ಮತ್ತು ಪ್ರಿಯಕರ. ಅಕ್ರಮ ಸಂಬಂಧಕ್ಕೆ ಅಡ್ಡಿಯಾದ ಪತಿಯ ಮೇಲೆ ಮಾರಣಾಂತಿಕ ಹಲ್ಲೆ. ಘಟನೆ SAKALESHPURA ತಾಲೂಕು ಬೆಳಗೋಡು ಹೋಬಳಿಯ ಲಕ್ಷ್ಮೀಪುರದಲ್ಲಿ ನಡೆದಿದೆ. ಲಕ್ಷ್ಮೀಪುರದ ನಂದೀಶ್ ಗಂಭೀರವಾಗಿ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿರುವ ಪತಿ. ಪಕ್ಕದ ಊರಿನ ಹೊಸಪೇಟೆ ಗ್ರಾಮದ ಸುಜಿತ್ ಹಾಗೂ ನಂದೀಶನ ಪತ್ನಿ ಶ್ರುತಿ ನಡುವೆ ಅಕ್ರಮ ಸಂಬಂಧ ಇದ್ದು, ಹೋಂಗಾರ್ಡ್ ವೃತ್ತಿಯಲ್ಲಿರುವ ಸುಜಿತ್ ಕಳೆದ ಆರು ತಿಂಗಳಿಂದ ಶ್ರುತಿ ಜೊತೆ ಅಕ್ರಮ ಸಂಬಂಧ ಹೊಂದಿದ್ದ. ಸೋಮವಾರ ಎಂದಿನಂತೆ ಕೆಲಸಕ್ಕೆ ಹೋಗಿದ್ದ ನಂದೀಶ್ ಕೆಲಸವಿಲ್ಲವೆಂದು ಅರ್ಧ ಗಂಟೆಯಲ್ಲಿ ಮನೆಗೆ ವಾಪಸ್ಸಾಗಿದ್ದಾನೆ. ಮನೆಯೊಳಗೆ ಶ್ರುತಿ ಮತ್ತು ಸುಜಿತ್ ಇಬ್ಬರೇ ಇದ್ದಿದ್ದನ್ನ ಕಂಡು ಹೌಹಾರಿದ್ದು, ಈ ನಡುವೆ ಅಕ್ರಮ ಸಂಬಂಧ ಬಯಲಾಗುತ್ತದೆ ಎಂದು ಹೆದರಿ ನಂದೀಶ್ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಗಾಯಗೊಂಡಿರುವ ನಂದೀಶ್ಗೆ ಸಕಲೇಶಪುರದ ಕ್ರಾಫರ್ಡ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡುತ್ತಿದ್ದು, ಸುಜಿತ್ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ನಂದೀಶ್ ಹಾಗೂ ಸಂಬಂಧಿಕರು ಆಗ್ರಹಿಸಿದ್ದಾರೆ. SAKALESHPURA ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಅವ್ರು ಇಷ್ಟು ವರ್ಷ ಒಂದು ಎರಡು ವರ್ಷದ ಕಾಂಟ್ಯಾಕ್ಟ್ ಇತ್ತು ನಮಗೆ. ಇದ್ರ ಬಗ್ಗೆ ಗೊತ್ತಿಲ್ಲ. ಕೆಲಸ ಇತ್ತು, ಮನೆ ಹತ್ರ ಹೋಗ್ತಾ ಇದ್ವಿ. ಇವತ್ತು ಕೆಲಸ ಮುಗಿಸ್ಕೊಂಡು ಕೆಲಸ ಇರಲಿಲ್ಲ, ಮನೆಗೆ ವಾಪಸ್ ಅಂತ ಹೋದೆ. ಹತ್ತು ಗಂಟೆ ಹತ್ತು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆಗೆ ಹೋದೆ ಸರ್. ಒಳಗಡೆ ಇದ್ರು. ಒಳಗಡೆ ಇದ್ದಾಗ ನಾ ಕೇಳಲ್ಲ ಅಂತ ಹೋಗೋತ್ತಿಗೆ ಮೆಟ್ರೆಲ್ಲ ಇಟ್ಕೊಂಡು ಎಲ್ಲ ಲಾಕ್ ಮಾಡ್ಕೊಂಡು ಸರ್ ಹೊಡ್ಯಕ್ಕೆಲ್ಲ ಬಂದರು. ಅಲ್ಲಿ ಇಲ್ಲೆಲ್ಲ ಇಲ್ಲೆಲ್ಲ ಜಡ್ಜ್ ಜಜ್ಕಟ್ಟಿಗೆಲ್ಲ ನೋವಾಯ್ತು ಸರ್. ಜಜ್ಕಟ್ಟಿಗೆಲ್ಲ ಹೊಡೆಯಕ್ಕೆಲ್ಲ ಬಂದರು ಸರ್. ಅದಕ್ಕೆ ನಂಗೆ ನೋವು ತಡೆಯೋಕ್ಕಾಗಿಲ್ಲ ಬಂತು. ಸ್ಟೇಷನ್ ಕಂಪ್ಲೇಂಟ್ ಕೊಡೋಕೆ ಅಂತ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಅಡ್ಮಿಟ್ ಆದ ನಂತರ ಸರ್ ಬಂದಿದ್ದು ಸರ್.
ಯಾರು ಈ?
ಸುಜಿತ್ ಹೊಸಪೇಟೆ. ಹ್ಞೂ ಸರ್. ನಮ್ಮನೆ ಒಳಕ್ಕೆ ಬಂದು ನಮಗೆ ಫುಲ್ ಎಲ್ಲ ಮೆಟ್ರೆಲ್ಲ ಲಾಕ್ ಮಾಡಿ ಎಲ್ಲ ಎಲ್ಲ ಒದೆಗಳೆಲ್ಲ ಆಫ್ ಮಾಡಿ ಮಾಡಕ್ ಬಂದ್ರು ಸರ್. ಹೋಮ್ ಗಾರ್ಡ್ಸ್ ಕೆಲ್ಸಕ್ಕೆ ಹೋದಾರೆ ಸರ್ ಅವ್ರು ಸುಜಿತ್ ಅವರು.
ನೀವೇನು ಹ್ಮ್.
ನಾವು ಇಲ್ಲಿ ಕೂಲಿ ಕೆಲಸ ಸರ್, ಕೂಲಿ ಕೆಲಸಕ್ಕೆ ಹೋಗ್ತೀವಿ, ಮಾಲ್ಪೇಟೆಗೆ ಬರ್ತೀವಿ ಕೆಲಸಕ್ಕೆ. ಇವತ್ತು ಕೆಲಸ ಇರಲ್ಲ ಸರ್. ಮನೆಗೆ ವಾಪಸ್ ಹೋದೆ. ಮನೆಗೆ ಹೋಗೋ ಹೊತ್ತಿಗೆ ಅಲ್ಲಿ ಒಳಗಡೆ ಇದ್ರು ಸರ್, ಇಬ್ಬರು ಇದ್ರು. ಕೇಳೋ ಹೊತ್ತಿಗೆ ನನ್ನನ್ನೇ ಲಾಕ್ ಮಾಡ್ಕೊಂಡ್ರು ಸರ್. ಹೊರ ಹೊರಗೆ ಬಿಡ್ಲಿಲ್ಲ ಸರ್.
ಇದು ನೀವು ಇದು ಅವ್ರಿಗೆ ಎಷ್ಟು ವರ್ಷದಿಂದ ಈ ಥರ ಇದೆ?
ಸರ್, ಒಂದ್ ಸ್ವಲ್ಪ ದಿವಸ ಹಿಂಗೆ ಇತ್ತು, ಕಾಂಟ್ಯಾಕ್ಟ್ ಇತ್ತು. ಕಾಂಟ್ಯಾಕ್ಟ್ ಇದ್ದಾಗ ಒಂದ್ ಸ್ವಲ್ಪ ಕ- ಗಲಾಟೆ ಎಲ್ಲ ಆಯ್ತು ಸರ್. ಗಲಾಟೆ ಆಗಿ ಸಮಾಧಾನ ಆಗಿ ಮನೆ ಕರ್ಕೊಂಡು ಬಂದಿದ್ದೆ ಸರ್. ಅವರು ಹೊರಗಡೆ ಹೋಗಿದ್ಲು, ಮನೆಯಲ್ಲಿ ಕರ್ಕೊಂಡು ಬಂದಿದ್ದೆ. ಸಮಾಧಾನ ಮನೇಲಿ ಇತ್ತು. ನಾನು ಕೆಲ್ಸಕ್ಕೆ ಹೋದ್ರೆ ಮನೆಗೆ ಬಂದ್ರೆ ಈ ವಿಚಾರ ಹಿಂಗ್ ಮಾಡ್ತಾರಂತ ಗೊತ್ತಿಲ್ಲ ಸರ್. ಇವತ್ತು ಕೆಲಸ ಇಲ್ಲ ಅಂತ ವಾಪಸ್ ಹೋದ್ನ. ಮನೆಗೆ ಹೋಗತ್ತಿ ಒಳಗಡೆ ಸಿಗಾಕಿದ್ರು ಸರ್. ಕೇಳಕತ್ತ ಹೋತಿಗೆ ಎಲ್ಲ ಒಡೆಯಕ್ಕೆಲ್ಲ ಬಂತು, ಎಲ್ಲ ಇಲ್ಲೆಲ್ಲ ಎತ್ಕತ್ತಿಗೆಲ್ಲ ಒದ್ದು ನಮಗೆ ಮಾತಾಡಕ್ಕೆ ಅವಕಾಶ ಆಗ್ತಿಲ್ಲ ಸರ್. ಉಸಿರಾಡೋಕೆ ತೊಂದರೆ ಆಗ್ಬಿಟ್ಟಿದೆ. ಹಂಗೆಲ್ಲ ಮಾಡಿ ಒದ್ದೆಲ್ಲ ಮಾಡಿ ಹೊರಗಡೆಗೆಲ್ಲ ಯಾರು ಸರ್ ಊರಾಗ ಯಾರು ಸಿಕ್ಕಿಲ್ಲ ನನಗೆ. ಹೊರಗಡೆಗೆ ಬಂದು ಊರಿಗೆ ಕಿರ್ಚಾದ್ಮೇಲೆ ಊರಲ್ಲೆಲ್ಲ ಬಂದು ಸ್ವಲ್ಪ ಈಗ ಸಪೋರ್ಟ್ ಮಾಡಿ ಆಸ್ಪತ್ರೆಗೆಲ್ಲ ಸರ್.
ನಿಮ್ಮ ಹೆಸರು?
ನಂದೀಶ ಸರ್.
ಈಗ ನೀವು ಕಂಪ್ಲೇಂಟ್ ಯಾರ್ಯಾರ ಮೇಲೆ ಮಾಡಿದ್ದೀರಾ? ಈಗ ನಿಮ್ಮ ಹೆಂಡತಿ ಮೇಲೆ ಮತ್ತೆ ಆ ಇವ್ರ ಮೇಲೆ, ಸುಜಿತ್ ಮೇಲೆ ಮಾಡಿದ್ರೆ ಯಾರು?
ಸುಜಿತ್ ಮೇಲೆ ಮಾಡ್ತೀನಿ ಸರ್.
ಸುಜಿತ್ ಮೇಲೆ.
ಈಗ ಏನಾಗ್ಬೇಕಂತ ಒತ್ತಾಯ ಮಾಡ್ತೀರಾ?
ಸರ್
ಅಲ್ಲಿ ನೋಡ್ಕೊಂಡ್ ಮಾತಾಡಿ.
ಸರ್ ಅವನಿಗೆ ಈ ತರ ಕೆಲಸ ಮಾಡಬಾರ್ದು. ಅವನಿಗೆ ಈ ತರ ಕೆಲಸ ಇವ್ ಮಾಡ್ತೀವಿ ನಮಗೆ ಈ ತರ ನಮ್ಮ ಸಂಸಾರನೇ ನೆಮ್ಮದಿಲ್ಲ ಸರ್. ನಮ್ಮ ಸಂಸಾರ ಹಾಳು ಮಾಡೋ ಕಾರಣ ಅವನೇ. ಎಲ್ಲ ಈಗ ಒಂದ್ ಸ್ವಲ್ಪ ಒಂದು ಅವ್ರ ಹಳೇದೆಲ್ಲ ಇತ್ತು ಸಮಸ್ಯೆ ಎಲ್ಲ ನಾನು ಬಗೆಹರಿಸ್ಕಿದೆ ಸರ್, ಸಮಾಧಾನ ಆಗಿದೆ. ಮಕ್ಳು ಮಕ್ಕಳು ನೋಡ್ಕೊಂಡು ಸಮಾಧಾನ ಆಗಿದ್ದೆ. ಉದ್ದಕ್ಕೂ ಇದೇ ನಡಿಬೇಕಂತ ಸರ್ ನನಗೆ ಆಗಲ್ಲ. ಅವ್ನು ಏನಾರು ಒಂದು ಅವ್ನು ಏನಾರು ಒಂದು ನಮ್ಗೆ ಪನಿಷ್ಮೆಂಟ್ ಕೊಡ್ಲೇಬೇಕು ಸರ್ ಅವನಿಗೆ, ಇಲ್ಲಾಂದ್ರೆ ಸರಿ ಆಗಲ್ಲ.
ಈಗ ನಿಮ್ಮ ಹೆಂಡತಿ ಮತ್ತೆ ಅವನು ಸೇರ್ಕೊಂಡು ನಿಮ್ಮನ್ನೇನು ಕೊಲೆ ಮಾಡೋ ಪ್ರಯತ್ನ ಪಟ್ಟಿದ್ರೆ?
ಸರ್ ಇಲ್ಲ, ಇಬ್ರು ಒಳಗಡೆ ಇದ್ರು ಸರ್. ಇಬ್ರು ಒಳಗಡೆ ಇದ್ದಾಗ ಕೇಳೋ ಹೊತ್ತಿಗೆ ಇಬ್ರು ಒಳಗಡೆ ಸೇರ್ಕೊಂಡು ಹೊರಗಡೆ ಹೊರಗಡೆಗೆ ಬಿಟ್ಟಿಲ್ಲ. ಲಾಕ್ ಬೆಟ್ಟೆಲ್ಲ ಇಸ್ಕೊಂಡ್ ಬಂದು ಎಲ್ಲ ಒದ್ದು ಎಲ್ಲ ಎದೆಗೆಲ್ಲ ಒದ್ದು ಇಲ್ಲೆಲ್ಲ ಒದೆಗೆಲ್ಲ ಬಂದ್ರು.
ನಿಮ್ಗೆ ಸಾಯಿಸ್ಬೇಕು ಅಂತಾನೆ.
ಹ್ಮ್ ಹೊರಗಡೆಗೆ ಬಂದಿಲ್ಲ ಅಂದ್ರೆ ಸರ್, ತಪ್ಪಿಸ್ಕೆ ಬಂದಿಲ್ಲ ಅಂದ್ರೆ ಸಾಯಿಸ್ಬಿಡೋರು.